ಶ್ರೀ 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 ಒಂಜಿ ಸಾರಥಿ ನಿರ್ಮಲಾನಂದ ಮಹಾರಾಜ್ ಕದ್ರಿ ಶ್ರೀ ಯೋಗೇಶ್ವರ್ ಮಠ ಪೀಠಾಧಿಪತಿಗೆ ಕಾರ್ ಗಡ್ಡಬುರೊಂದು ವೇದಿಕೆ ಇತ್ತಿನ ಮಾತ ಗಣ್ಯರ್ನ ಅನುದತೊಂದು ರಡ್ಡು ಪ್ರಾಸ್ತಾವಿಕ ಚಿತ್ತನ ವಿಷಯನ ಪಾತ್ರ ಪನ್ಪುನ ಮುಖಾಂತರ ಯಾನ್ ಈ ವೇದಿಕೆದ ಎದುರುಡುಂತೊಂದೆ. ಪ್ರಾಸ್ತಾವಿಕವಾದ ಪನ್ಪುಣಂದಂಡ ಏನನು ಈ ಒಂಜಿ ಕಪಿಲ ಪಾರ್ಕ್ ಗೋಶಾಲೆಗೆ ರವಿಯಣ್ಣ ಒಂಜಿ ದಿನ ಲೆತ್ತೇರು ತುಲೆ ಮುಲ್ತ ನಮ್ಮ ಗೋಮಾತೆ ಪನ್ನದು ನಮ್ಮ ಮಾತ ಪನ್ಪ ಅಂಚಿನ ಈ ಗೋಮಾತೆಗೆ ಮೂಲು ಪರಿಸ್ಥಿತಿ ಮಸ್ತ್ ಆಳುಂಡು, ಒಂಥರ ವ್ಯವಸ್ಥೆ ಇಜ್ಜಿ. ಒಂಜಿ 200 ಪೆತ್ತಲೆಗ್ ಉಂತುನಂಚಿತ್ತಿನ ವ್ಯವಸ್ಥೆನುಂಡು. ಅಂಡ ಮೂಲು 700 ಮಿತ್ತು ನನಾತ್ ಕೂಡ ಪೆತ್ತಲು ದಿನಕ್ಕೆ ದಿನ ಕಂಜಿ ಬಾಡೊಂದುಂಡು. ಐಕ್ ದಾಲಜಿನಲ ಒಂಜಿ 1000 ಪೆತ್ತಲೆಗ್ ಉಂತುನಂಚಿತ್ತಿನ ವ್ಯವಸ್ಥೆ ಆವಡು ಪನ್ಪುನಂಚಿತ್ತಿನ ಒಂಜಿ ಪಾತೆರನ್ನು ಪಂಡೇರು. ಯಾನ್ ಬತ್ತ ತೂನೆಗೆ ಮಸ್ತ್ ಬೇಜಾರಾಣಿ ಕೆಲವು ಕಂಜಿಲೇನ್ ಮಾತ ತೂನಗ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ನಮ್ಮ ಬುದ್ಧಿವಂತರನ ಜಿಲ್ಲೆ, ಅಂಡ ಈ ಜಿಲ್ಲೆಡ್ ಈ ನಮ್ಮೊಂದು ಬೈದಿನಂಚಿತ್ತಿನ ಗೋಕುಲೆಗ್ ರಕ್ಷಣೆ ಇಜ್ಜಿ, ವ್ಯವಸ್ಥೆ ಇಜ್ಜಿ ಪನ್ನಗ ಮಸ್ತ್ ಬೇಜಾರಂಡು. ಯಾನೊಂಜಿ ಬಾರಿ ಮಲ್ಲ ಜನ ಅತ್ತು ಅಣ್ಣ ನನ್ನ ಮನಸ್ಸು ಒಂಜಿ ನೆನ್ ತೂದೆ ಆಂಡ್ ನೇಕ ದಾದಾನಲ ಒಂಜಿ ವ್ಯವಸ್ಥೆ ಮಲ್ಪೊಡು, ದಾನಿನ ಕಲ್ಡ ಅತ್ತಂದಂಡ ತೆರಿನ ಕಲ್ಡ ಒಂತೆ ದುಡ್ಡು ದತ್ತೊಂದು ಪಂಡ ನೇತ ಬಗ್ಗೆ ಚಿಂತನೆ ಮಲ್ಪುನ ಕಲ್ಡ ಒಂತೆ ದುಡ್ಡು ದತ್ತೊಂದು ನೇನೊಂಜಿ ಎಡ್ಡೆ ರೀತಿಯ ವ್ಯವಸ್ಥೆ ಮಲ್ತು ಕೊರಡು ಪನ್ಪುನಂಚಿ ಪ್ರಾಮಾಣಿಕ ಪ್ರಯತ್ನ ಮಲ್ಪುಗ ಪನ್ಪುನಂಚಿತ್ತಿನ ಉದ್ದೇಶಡ್ ಯಾನ್ ಇನಿ ಎಂಕ್ ಒಂಜಿ ಜವಾಬ್ದಾರಿ ಕೊರ್ತೇರು. ಜೀರ್ಣೋದ್ಧಾರ ಮಲ್ಪುನೆತ್ತ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷ ಪಂಡ್ದ್ ಯಾನನ್ನು ನಿಯುಕ್ತಿ ಮಲ್ತೇರು. ಸೊ ಯಾನ್ ಪ್ರಾಮಾಣಿಕವಾದ ಪನ್ಪೆ ಈ ಒಂಜಿ ಕೆಲಸಡ್ ಶಕ್ತಿ ಮೀರ್ದು ಜನಕ್ಲೇನು ಮೀಟಾದ್ ಎಂಕ್ಲ ಬೊಂಬೈಡ್ ಮಸ್ತ್ ಜನ ಎಡ್ಡೆ ಮನಸ್ಸ ಕ್ಲುಲ್ಲೇರು. ಅಂಚನೆ ಮುಲ್ಪಲ ಎಡ್ಡೆ ಉದ್ಯಾನ ಮತ ಇತ್ತನಕ್ಲೇನ್ ತಿಕ್ಕದು ನೇಕೊಂಜಿ ವ್ಯವಸ್ಥೆ ಮಲ್ಪೊಡು ಪನ್ಪುನಂಚಿತ್ತಿನ ನಿಲೆಟ್ ಯಾನ್ ಬೇಲೆ ಮಲ್ಪೆ ಪನ್ಪುನಂಚಿನ ಪಾತೆರನ್ನು ಈ ಸಂದರ್ಭದ ಪನಿಯರನ್ನು ಇಚ್ಛೆ ಮಲ್ಪೆ. ನೇಕ್ ಇತ್ತ ಕರೆಕ್ಟ್ ಆದ ಇಂಚಿನ ಒಂಜಿ ವೈಜ್ಞಾನಿಕವಾದ ಒಂಜಿ ವ್ಯವಸ್ಥೆ ಆವಡುಂದಂಡ ದಾಲಜಿನ ರಡ್ಡೆರ್ದು 3 ಕೋಟಿ ರೂಪಾಯಿ ಹಿಡ್ದು ಹೆಚ್ಚನೆ ಖರ್ಚಿ ನೇಕ್ ಬರ್ಪುಂಡು. ಅಂಚಾದುಪ್ಪನಗ ನೇನ್ ಇಂಕುಲೊಂಜಿ 50,000 ಸ್ಕ್ವೇರ್ ಫೀಟ್ದ ಒಂಜಿ ನೇಕ್ ಶೆಲ್ಟರ್ ಹಟ್ಟು ಮಲ್ಪುನಂಚಿತ್ತಿನ ಪ್ಲಾನಿಂಗ್ ಮಲ್ತೊಂದ. ಆ 50,000 ಸ್ಕ್ವೇರ್ ಫೀಟ್ ಪಂಡಂದಂಡ ಏರೆಗ್ಲ ಒಂಜಿ ಪಾಪದಾಗ್ಲ ಒಂಜಿ ದಾಲ ಆಯ್ ನೇಕ್ ದಾದನ್ಲ ಒಂಜಿ ದಾನ ಕೊರಡು ಪಂಡಂದಂಡ ಒಂಜಿ ಸ್ಕ್ವೇರ್ ಫೀಟ್ಗೆ ಒರ್ಮಣತ್ತ ಸ್ವಲ್ಪ 19 ರೂಪಾಯಿದ ಒಂಜಿ ಎಂಕುಲು ಒಂದು ಟಾರ್ಗೆಟ್ ದಿತ್ತ. ಅಂಚ ಏರ್ಲ ಕೊರ್ಪುಂಡಲ ಕೊರಲಿ ಬೊಕ್ಕ ಮಲ್ಲ ಮಟ್ಟದ ಎಂಕುಲು ಬೇತಕ್ಲೆನ್ ಮಾತ ರೀಚ್ ಆಪ. ಏರೆಗ್ ಮಾತ ಈ ಗೋ ಪ್ರೇಮಿನಕ್ಲು ಉಲ್ಲೇರು. ನಮ್ಮ ಸನಾತನ ಧರ್ಮಡ್ ಗೋವುಗು ಬಾರಿ ಮಲ್ಲ ಮುಕ್ಕೋಟಿ ದೇವರೇ ನಮ್ಮ ಗೋಡು ತೂಪ. ಅಂಚಿತಿನ ದೇವರನ್ನ ಸೇವೆ ಮಲ್ಪೆರ ಇತ್ತಿನಕ್ಲೆಗ್ ಎಂಕುಲು ಒಂಜಿ ಅಂಚ ಟಾರ್ಗೆಟ್ ದೀತ ಆ ಲೆಕ್ಕಡ್ ಐತ ಏತ್ ಮಲ್ಲ ಏನ್ ಕಲೆಕ್ಷನ್ ಆಪುಂಡ ಆ ಕಲೆಕ್ಷನ್ ಪೂರ ಎಂಕುಲು ನೇಟ್ ಎಡ್ಡೆ ರೀತಿ ಒಂಜಿ ವಿನಿಯೋಗ ಮಲ್ತದು ನಮ್ಮ ದಕ್ಷಿಣ ಕನ್ನಡಡೆ ಇಜ್ಜಂದಿನಂಚಿತ್ತಿನ ಒಂಜಿ ಗೋಶಾಲೆನ್ ಮಲ್ಪೊಡು ಪನ್ಪುನಂಚಿತ್ತಿನ ನಿರ್ಣಯಗ್ ಎಂಕಲ್ನ ಪ್ರಕಾಶನನ ಸಹಕಾರ ಮಲ್ತೊಂದುಲ್ಲ. ಈ ಒಂಜಿ ಗೋಶಾಲೆಗ್ ಆರು 5 ಎಕರೆ ಜಾಗನ ಒಂಜಿ ಟ್ರಸ್ಟ್ ಮಲ್ತದೆ, ಕಪಿಲ ಪಾರ್ಕ್ ಗೋಶಾಲೆ ಪನ್ಪುನ ಟ್ರಸ್ಟ್ ಮಲ್ತದೆ ಎಂಕುಲು ಐನ ಅಭಿವೃದ್ಧಿ ಮಲ್ಪೊಡು ಪಂಡದೊಂದುಲ್ಲ. ಐಕ್ ಆರ್ನ ಪೂರ್ಣ ಸಹಕಾರ ಉಂಡು. ಆರ್ನ ಮೇಹನತಲ್ಲಿ ನೆಟ್ ಮಸ್ತ್ ಉಂಡು. ಆರು ಪ್ರತಿದಿನಲ ಆರ್ ಬರ್ಪಿನ ಮೇಹನತ್ ತೂನಗ ನಿಜವಾದ ಆರಿಗೆ ಸೆಲ್ಯೂಟ್ ಮಲ್ಪೊಡು. ದಾಯೆ ಒಂಜಿ ಪ್ರಾಣಿಗೆ ಬೋಡಾದ್ ಆರು ಆತೊಂಜಿ ನಿಸ್ವಾರ್ಥವಾದ ಸೇವೆ ಮಲ್ತ ತನ್ನ ಜೀವನ ಪೂರ ಮುಡಿಪಾದ್ ಆರ್ ಬೇಲೆ ಮಲ್ತೊಂದುಲ್ಲೆರ್. ಅಂಚಿತ್ತಿನರಿಗೆ ನಮ್ಮ ಒಂಚೂರು ಕಿಂಚಿತ್ ದಾಲ ಸೇವೆ ಮಲ್ಪುಗ ಪನ್ಪುನ ಉದ್ದೇಶ ಎಂಕುಲು ಬೈದ. ಈ ಸಂದರ್ಭಡ್ ಯಾನ್ ಈ ಮಾಧ್ಯಮದ ಮುಖಾಂತರ ಅತಂಡ ಈ ವೇದಿಕೆದ ಮುಖಾಂತರ ಪನೊಂದುಲ್ಲೆ, ಮಾತೆರ್ಲ ಅಕ್ಲ ಅಕ್ಲ ಆಯ್ನಾತ್ ಒಂಚೂರು ಇಂಚಿತ್ನ ಒಂಜಿ ಸೇವೆಗೆ ಒಂಜಿ ಉಪಕಾರ ಮಲ್ಪುಲೆ, ಒಂಜಿ ಸಹಕಾರ ಕೊರ್ಲೆ ಪನ್ಪಂಚಿನ ಪಾತ್ರ ಪನೊಂದು ಎನ್ನ ಪ್ರಾಸ್ತಾವಿಕ ನುಡಿಗೆ ವಿರಾಮದ ಚುಕ್ಕಿದೀಪೆ. ನಮಸ್ಕಾರ.